ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಅವರು ಈಗ ಜಿಲ್ಲಾಧಿಕಾರಿಗಳ ಕಚೇರಿಗೆ ಆಗಮಿಸಿದ್ದಾರೆ. ಏನು ಬೆಳಗಾವಿ ತಾಲೂಕಿನ ಹಳ್ಳಿಯೊಂದರಲ್ಲಿ ನಡೆದಂತಹ ಘಟನೆಗೆ ಸಂಬಂಧಿಸಿದಂತೆ ಆ ಸಂತ್ರಸ್ತ ಮಹಿಳೆಗೆ ಇವತ್ತು ಪರಿಹಾರವನ್ನು ಸರ್ಕಾರದಿಂದ ಪರಿಹಾರವನ್ನು ಕೊಡುವಂತಹ ಕಾರ್ಯಕ್ರಮ ಬೆಳಗಾವಿ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿದೆ. ಆ ಲೋಗೋಗಳು ಬರ್ಲಿಪ್ಪ.
ಇಲ್ಲ ಇಲ್ಲ, ಹೇಳ್ಬಿಡಿ,
ರೋಹಿಣ ಕಡೆಗೆ ಕಡೆಗೆ
ಸ್ವಾಮಿಗಳ ನಾವು ಮುಂದೆ ಹೋಗ್ಬಿಡೋ
ಲೋಗೋ ತೊಂಬತ್ತು
ಏ ಅಡಪಣ
ಏನು ಮರೆ ಏನ ಏ
ಯಾವ್ದು ಇದು ವಿಸ್ತಾರದಂತ
ಎಲ್ಲೈತ್ರಿ?
ಸರ್ ಒಂದ ಮಿನಿಟ್ ರೀ, ರೋಹಿಣ ಪಾಟೀಲ್
ಬ್ಯಾಗ್ ಉಳಿತಿತ್ತಲ್ಲ ನಿಮ್ ಬ್ಯಾಗ್ ಎಲ್ಲ ಐತಿ, ನೀವು ಎಲ್ಲಿ ಗಾಡಿ ಇಟ್ರಿ?
ನನ್ಗಾರ ಹಿಡ್ಕೊರಿ ಒಂದು ನಿಮಿಷ ಲೋಗೋ ಹಿಡ್ಕೊರಿ, ಲೋಗೋ ತುಂಬ ಇರ್ಬಾ ನಿಮ್ಮ ಮುಂದೆ. ಇವ್ರ ಇದೊಂದು ಐತಿ ನೋಡು ಡಬ್ಬ ಇವ್ರದ್ದು ವಿಸ್ತಾರ ನನ್ನ ಬ್ಯಾಗ್ ಮ್ಯಾಗ
ಯಾವ್ದ ನನ್ನ ಇವ್ರ ಗಾಡಿ ಮೇಲೆ ಬ್ಯಾಗ್ ತಡ್ರಿ
ತಡ್ರಿ ಸರಿ, ಒಂದ ನಿಮಿಷ. ಹಾಂ ಬರತ್ತ ವಿಸ್ತಾರ ಲೋಗೋ ತೊಂಬರ.
ಕೇಬಲ್
ಹಾಂ, ಇಲ್ಲಿ ಬಂತು.
ಅವ ಎಲ್ಲೋ ಒಂದು ತಡ್ರಿ. ಇಲ್ಲ, ಇನ್ನೊಂದು ಐತಲ್ಲ ತಡಿ.
ಏ ತಡಿಪ್ಪ, ಯಾಕ
ಏ ಅಡ್ಯಪ್ಪಣ, ಎಲ್ಲೈತಿ ಬ್ಯಾಗ? ಅಲ್ಲೇ ಐತಿ ಹೋಗ.
ಏ ಆಮೇಲೆ ಬೋರ್ಡ್ನಾಗೆ ತೋರು.
ಹ್ಞೂ
ಏ ಮನೆಯಾರ
ಬೆಳಗಾವಿ ತಾಲೂಕಿನ ಪ್ರಕರಣ.
ಈಗಾಗಲೇ ಒಂದು ಹೊಸ ಒಟ್ಟಮೂರಿ ಪ್ರಕರಣಕ್ಕೆ ಎರಡು ಪರಿಹಾರ ನಮ್ಮ ರಾಜ್ಯ ಸರ್ಕಾರದಿಂದ
ಸರ್ ಈ ಕಡೆ ಬರ್ರಿ ಸ್ವಲ್ಪ ಈ ಕಡೆ
ಮಂಜೂರಾಗಿದೆ. ಒಂದು CM ಪರಿಹಾರ ನಿಧಿಯಿಂದ 5 ಲಕ್ಷ ಮತ್ತು ವಾಲ್ಮೀಕಿ ಅಭಿವೃದ್ಧಿ ನಿಗಮದಿಂದ 2 ಎಕರೆ ಜಮೀನನ್ನು ಈಗಾಗಲೇ ಸರ್ಕಾರ ಘೋಷಣೆ ಮಾಡಿದೆ.
ಸರಿ ಸರ್ ಸ್ವಲ್ಪ.
ಅದನ್ನು ಅಧಿಕಾರಿಗಳ ಮುಖಾಂತರ ಕೊಡುವಂಥ ಪ್ರಯತ್ನ ಮಾಡ್ತೀವಿ. ಸೊ ಈಗಾಗಲೇ ನಿಮಗೆಲ್ಲ ಗೊತ್ತಿದೆ, ಘಟನೆ ಆಗಿದೆ. ಈಗಾಗಲೇ ಪೊಲೀಸರು ಯಾರು ಮುಂಚೆ CIDಗಿಂತ ಬರೋಕ್ಕಿಂತ ಮುಂಚೆ ಹೆಚ್ಚು ಕಮ್ಮಿ ಎಲ್ಲರನ್ನೂ ಅರೆಸ್ಟ್ ಮಾಡಿದಾಗ ಇನ್ನೊಂದು ಇಬ್ಬರೇನೋ ಸಿಗಬೇಕಷ್ಟೇ. ಅವರು ಕೂಡ ಅದನ್ನು ಮತ್ತೆ CID ಒಪ್ಪಿಸಿದ್ದಾರೆ.
ಮಕ್ಕು ಭಾಯ್ ಮೊಬೈಲ್ ಪಿಚ್ಚೆ ಜರ
ಅಂದರೆ ಯಾರು ಒತ್ತಡ, ಸಂಶಯ ಬೇಡ, ಅನುಮಾನ ಬೇಡ ಅಂತ ಕೊಟ್ಟಿದ್ದಾರೆ. ಅದ್ರ ರೀತಿ ಒಳ್ಳೇದೇ. ಆದರೂ ಕೂಡ ನಮ್ಮ ಪೊಲೀಸರು ಕೂಡ ಒಳ್ಳೆ ರೀತಿಯಲ್ಲಿ ತನಿಖೆ ಮಾಡಿದ್ದಾರೆ. ಸೊ ಅದೊಂದು ಘಟನೆ ಆಗಬಾರ್ದಿತ್ತು ನಮ್ಮ ಭಾಗದಲ್ಲಿ, ಆಗಿದೆ. ಹೀಗಾಗಿ ಮುಂದೆ ಆಗಬಾರ್ದಂಗೆ ನೋಡ್ಕೊಳ್ಳಿಕ್ಕೆ ಎಲ್ಲರೂ ಪ್ರಯತ್ನ ಮಾಡಬೇಕು. ಒಬ್ಬರದೇ ಜವಾಬ್ದಾರಿ ಇಲ್ಲ, ಎಲ್ಲರದ್ದು ಜವಾಬ್ದಾರಿ.
ಐತ್ರಿ, ಕರೆಕ್ಟ್ ಐತಿ ನೋಡ್ರಿ.
ಹೆಚ್ಚು ಸಾರ್ವಜನಿಕ ಜವಾಬ್ದಾರಿ ಭಾಳ ಇದೆ. ಯಾಕಂದ್ರೆ ಘಟನೆ ಆದಾಗ ಇರೋರು ಅಲ್ಲಿ ಅವ್ರ ಮುಂದೆ ಅವರೇ ಫಸ್ಟು. ಯಾರು ಪೊಲೀಸರಾಗಲಿ, ನಾವಾಗಲಿ, ನೀವು ಯಾರು ಇರಲ್ಲ.
ಸೊ ಅವರು ಅದನ್ನು ಬಗೆಹರಿಸುವಂಥ ಪ್ರಯತ್ನ ಆದರೆ ಇಂಥ ಘಟನೆಗಳ ಮತ್ತೆ ವಾಪಸ್ ಆಗೋಲ್ಲ ಅಂತ ನಮ್ಮ ಒಂದು ನಂಬಿಕೆ ಇದೆ.
ಪಾರ್ಟ್ನರ್ ಮಾತು ಯಾವ ಗೊತ್ತಿಲ್ಲ.
ಸೊ ಆ ನಿಟ್ಟಿನಲ್ಲಿ ಹೈಕೋರ್ಟ್ ಕೂಡ ಅದನ್ನೇ ಹೇಳಿದೆ ನಿನ್ನೆ, ಸಾರ್ವಜನಿಕರು ಅದಕ್ಕೆ ಸ್ಪಂದನೆ ಮಾಡಬೇಕು ಅಂತ ಘಟನೆ ಆದಾಗ.
ಹೋಗಿರ್ಬೇಕು ಫೋಟೋ ಎಡಿಟ್ ಮಾಡೋಣ ನಮ್ಮ ಸರ್ ಬಂದು ಸಂಧ್ಯಾ ಮಾಡಿ ಹಾಂ ಶಾಂತ ಆಗಲ್ಲ.
ಸೊ ಅವರು ಕೂಡ ಅದಕ್ಕೆ ಸ್ಪಂದನೆ ಮಾಡಬೇಕಂತ. ಸೊ ತಕ್ಷಣ ಅದನ್ನು ಪರಿಹಾರ ಅಲ್ಲೇ ಕೊಂಡುಕೊಳ್ಳಿಕ್ಕೆ ಅವಕಾಶ ಇದೆ ಅದು ಸ್ಥಳೀಯವಾಗಿ. ಸೊ ಮುಂದಿನ ದಿನಗಳಲ್ಲಿ ಆ ರೀತಿ ಆಗದಂಗೆ ನೋಡ್ಕೊಳ್ಳೋಷ್ಟೇ ನಮ್ದೆಲ್ಲರ ಜವಾಬ್ದಾರಿ ಅಷ್ಟೇ.
ಸರ್
ಸರ್, ಪೊಲೀಸಿಂಗ್
ಸರ್ ಈಗ
ಕಾಕತಿ
ವ್ಯವಸ್ಥೆ ಸ್ಟ್ರಾಂಗ್ ಮಾಡ್ಲಿಕ್ಕೆ ಏನು ಸೂಚನೆ ಮಾಡ್ತಾರೆ
ಸರ್ ಈಗ ಮಣಿಪುರಂ ಪ್ರಕರಣದಲ್ಲಿ ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿ ಮಾಡ್ಲಾರಂತ ಬಿಜೆಪಿ ಅವರು ಈ ಪ್ರಕರಣದಲ್ಲಿ ಬಹಳ ಆಸಕ್ತಿ ವಹಿಸ್ತಾರೆ.
ಅವ್ರು ಎಲ್ಲದಕ್ಕೂ ರಾಜಕೀಯ ಮಾಡ್ತಾರೆ ಅಷ್ಟೇ. ಅದಕ್ಕೆಲ್ಲರೂ ಉತ್ತರ ಹೇಳಿದ್ದಾರೆ. ನೀವು ಸಾಕಷ್ಟು ಪ್ರಶ್ನೆ ಕೇಳಿದರೆ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ ರಾಜಕೀಯ ಮಾತ್ರ ಮಾಡ್ತಾರಂತ. ಈಗ ಅವ್ರು ಮಾಡ್ತಾರಂತ ನಾವು ಮಾಡಲಿಕ್ಕೆ ಆಗೋಲ್ಲ. ಏನು ನಿಜ ಸ್ಥಿತಿ ಇದ್ರೆ ನಾವು ಮಾಡ್ತಾ ಇದ್ವಿ. ಅವ್ರು ರಾಜಕೀಯ ಮಾಡಲಿ, ಇನ್ನೂ 10 ಸಲ ಬರಲಿ, ಅಲ್ಲಿ ಆಗಿಂಥ ಘಟನೆ ಚೇಂಜ್ ಮಾಡ್ಲಿಕ್ಕೆ ಯಾರಿಗೂ ಆಗೋಲ್ಲ. ಇನ್ನೂ 10 ಸಲ ಬಂದರೂ ಕೂಡ ವಸ್ತುಸ್ಥಿತಿ ಅದೇ ಇರ್ತದೆ. ಸೊ ಅವರು ಮಣಿಪುರಕ್ಕೆ ಹೋಗ್ಬೇಕಾಯ್ತು. ಸೊ UP Hathras Manisha Valmiki ಆದಾಗ ಯಾರನ್ನೂ ಆಕೆ ಭಾಳಷ್ಟು ಘಟನೆ ಆಗಿದೆ ಈ ದೇಶದಲ್ಲಿ, ರಾಜ್ಯದಲ್ಲಿ. ಅಲ್ಲಿ ಹೋದರೆ ಒಳ್ಳೆಯದು. ಬರೀ ಇಲ್ಲಿ ಅಷ್ಟೇ ಬಂದರೆ ರಾಜಕೀಯ ಅಂತ ಖಂಡಿತ ಅದು ಪ್ರೇರಿತ. ಎಲ್ಲ ಕಡೆ ಹೋಗ್ಬೇಕು, ಕೇಳಬೇಕು. ಮಣಿಪುರ 3 ತಿಂಗಳವರೆಗೆ ಇಡೀ ಜಗತ್ತೇ ನೋಡಿತು, ಯಾರು ಕೂಡ ಯಾರೂ ಹೋಗೋದಿಲ್ಲ.
ಸರ್? ಇಂಥ ಘಟನೆಗಳು ಪುನಃ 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 ಆಗದಂತೆ ಏನು ವ್ಯವಸ್ಥೆ ಮಾಡ್ತೀವಿ?
ಅದಕ್ಕೆ ಪೊಲೀಸ್ ವ್ಯವಸ್ಥೆ ನಂತರ ಹೋಗ್ಲಿಕ್ಕೆ ಆಯ್ತು.
ಖಡಕ್ ಪೊಲೀಸ್ ವ್ಯವಸ್ಥೆ ಏನಾರು ಮಾಡ್ತೀವಿ?
ಈಗ ತಕ್ಷಣ ಆದರೆ ಯಾರು ಏನು ಮಾಡೋರು?
ಸರ್, ಈಗ ಕಾನ್ಫಿಡೆನ್ಸ್ ಬಿಲ್ಡಿಂಗ್ ಅಂದ್ರೆ ಈಗ ಜನರಲ್ಲಿ ಅವೇರ್ನೆಸ್ ಸಲುವಾಗಿ ಸರ್.
ಅದು
ಬೀಟ್ ಪೊಲೀಸಿಂಗ್ ವ್ಯವಸ್ಥೆ ಸರಿಯಾಗಿಲ್ವಾ ಅಂತ
ಧೈರ್ಯ ಧೈರ್ಯ
ಒಂದು ಮೀಟಿಂಗ್ ಮಾಡ್ತಾರೆ ಸರ್, ಉಸ್ತುವಾರಿ ಸಚಿವರು ಇದ್ರಿ, ಎಲ್ಲರಿಗೂ ಒಂದು ಮೀಟಿಂಗ್ ಮಾಡಿ
ಇಲ್ಲ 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 ಅದಕ್ಕೂ ಇಲ್ಲಿಗೆ ಪೊಲೀಸರು ಗೊತ್ತಾದ ತಕ್ಷಣ ಹೋಗಿದ್ದಾರೆ. ಗೊತ್ತಾದ್ಮ್ಯಾಗ ಹೋಗೋದು ಪೊಲೀಸರು 10 ನಿಮಿಷದಲ್ಲಿ ಅಲ್ಲಿ ಹೋಗಿದ್ದಾರೆ. ಯಾವುದು ಕೂಡ ಅದು ಸ್ಥಳೀಯವಾಗಿ ಅದನ್ನು ನಿಯಂತ್ರಣ ಮಾಡಬೇಕಾಗಿತ್ತು ಆ ಊರಿನ ಸಾರ್ವಜನಿಕರು. ಸೊ ಅವ್ರಿಗೆ ಧೈರ್ಯ ತುಂಬ ಅವ್ರಿಗೆ ಮೋಟಿವೇಟ್ ಮಾಡುವಂಥ ಕೆಲಸ ಆಗಬೇಕು ಸಾರ್ವಜನಿಕರಿಗೆ.
ಸರ್, ಈ ಥರ ಏನಾದರೂ ಅವೇರ್ನೆಸ್ ಪ್ರೋಗ್ರಾಮ್ಸ್ ಏನಾದರೂ ಮಾಡಿಸ್ತೀರಿ ಸರ್?
ಒಂದ್ ಕಡೆ
ಈಗ ಈ ಥರ ಈಗ ಇದೊಂದು ಇನ್ಸಿಡೆಂಟ್ ಇಟ್ಕೊಂಡು ಮುಂದೆ ಈ ಥರ ಆಗಬಾರ್ದು ಅಂತ ಯಾಕೆ?
ಮಕ್ಕಳು ಮೊಬೈಲ್ ಪಿಚ್ಚೆ ಮಕ್ಕು ಭಾಯ್ ಜರ ಪಿಚ್ಚೆ.
ನೋಡೋಣ, ಅದಕ್ಕೆ ಸರ್ಕಾರ ಈಗ ಹೈಕೋರ್ಟ್ ಕೂಡ ಮಾನಿಟರ್ ಮಾಡ್ತಾ ಇದೆ, ಅವರು ಕೂಡ ಸಜೆಷನ್ ನೋಡೋಣ.
ಎಸ್.
ಆಯೋಗ ಕೂಡ ಬಂದಿದೆ, ಆಯೋಗದವರು ಕೂಡ ಸಜೆಷನ್ ಕೊಡ್ಬೋದು, ಆಯೋಗದವ್ರು ಕೊಡಲಿ. ಮಾನವ ಹಕ್ಕು ಆಯೋಗ ಕೂಡ ಬಂದಿದೆ, ಅವರು ಸಜೆಷನ್ ಕೊಡ್ಬೋದು. ಅದೆಲ್ಲ ಏನು ಕೊಡ್ತಾರೆ ಅದ್ರ ಮೇಲೆ ಒಂದು ಸರ್ಕಾರ ಪೊಲೀಸರಿಗೆ ಒಂದು ಗೈಡೆನ್ಸು ಅಥವಾ DC ಅವರಿಗೆ ಗೈಡ್ ಮಾಡ್ಬೋದು ಹೀಗೆ ಮಾಡಿ ಅಂತ. ಸೊ ಅವ್ರು ವರದಿ ಬರೋ ಮಟ್ಟ ವೇಟ್ ಮಾಡೋದು.
ಸರ್, ಈಗ ಸಂತ್ರಸ್ತ ಮಹಿಳೆಗೆ ಪುನರ್ವಸತಿ ಕಲ್ಪಿಸಬೇಕು ಅನ್ನುವಂಥದ್ದು ಸರ್.
ಪ್ರಕಾಶನ ಮೊಬೈಲ್ ಎತ್ತವ್ರಿ
ಈಗಾಗಲೇ ಕೊಟ್ಟಿದ್ದಿಲ್ಲ, ಈಗಾಗಲೇ 5 ಲಕ್ಷ ಪರಿಹಾರ ಕೊಟ್ಟಿದ್ದೀವಿ, ಭೂಮಿ ಕೊಟ್ಟಿದ್ದೀವಿ.
ಇಲ್ಲ, ಬೇರೆ ಕಡೆ ಪುನರ್ವಸತಿ ಕಲ್ಪಿಸ್ಬೇಕು. ಇನ್ನು ಅದೇ ಗ್ರಾಮದಲ್ಲಿ ಇನ್ನು ಮತ್ತೆ ಅವರು ಬದುಕೋಕ್ಕಾಗೋದಿಲ್ಲ
ಪ್ರಕಾಶನ.
ಇಲ್ಲ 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 ಅಲ್ಲೇ ಇರ್ತಾರೆ, ಅಲ್ಲೇ ಹೋಗಿಬಿಟ್ಟು ಪ್ರಶ್ನೆ ಇಲ್ಲ, ಅಂಥ ವಾತಾವರಣ ಏನಿಲ್ಲ, ಅಲ್ಲೇ ಇರ್ತಾರೆ ಅವರು.
ಅಂತ. ಹಾಂ
ಅಲ್ಲಿಗೆ ಅವ್ರಿಗೆ ಪುನರ್ವಸತಿ ಮಾಡ್ತಾರೆ ಅಲ್ಲೇ.
ಸರ್, ಬಿಜೆಪಿ ಇರೋ ದ್ವಂದ್ವಕ್ಕೆ ಹೇಳಿಕೆನೆ ಕೊಡ್ತಾ ಇದ್ದಾರೆ ಸರ್.
ಸರ್?
ಒಂದ್ ಕಡೆ ಮಹಿಳಾ ಆಯೋಗ ಹೇಳ್ತಾರೆ ಎಲ್ಲ ಕರೆಕ್ಟ್ ಆಗಿದೆ ಮಾಡಿತ್ತಾವ ಅಂತೇಳಿ, ಬಿಜೆಪಿ ಕೆಲವು ನಾಯಕರು ಹೇಳ್ತಾರೆ ಎಲ್ಲ ಸಮಸ್ಯೆ ಆಗಿದೆ ಅಂತೇಳಿ.
ಅದನ್ನೇ ಹೇಳೋದಲ್ಲ, ರಾಜಕೀಯ ಅಂತ ಹೇಳ್ತಾ ಇದ್ದಿಲ್ಲ, ರಾಜಕೀಯ ಅವ್ರು ಮಾಡೋರು ರಾಜಕೀಯ ಮಾಡೋರು, ಏನಾದ್ರು ಸಿಕ್ಕರೆ ಮಾಡ್ಲಿಕ್ಕೆ ಹೋಗ್ತಾರೆ.
ರಾಜೀನಾಮೆ ಕೊಡಬೇಕು ಗೃಹ ಮಂತ್ರಿಗಳು ಅಂತೇಳಿ ಒಂದು ಬಿಜೆಪಿ ಅವ್ರದ್ದು ಆಗ್ರಹ.
ಅವರೇ ಕೊಡೋದು, ಅದಕ್ಕೆ ಏನು ಸಂಬಂಧ. ಆ ತಕ್ಷಣ ಹೋಗಿದ್ದಾರೆ ಪೊಲೀಸು, ಫಸ್ಟ್ ಆ್ಯಕ್ಷನ್ ಅವ್ರು ಹೋದ್ಮೇಲೆ ನಿಯಂತ್ರಣ ಆಗಿದ್ದು ಅದು.
ಪೊಲೀಸ್ ಹೋದ ತಕ್ಷಣ ಅದು ಸರಿಯಾಗಿದ್ದು, ಯಾರು ರಾಜೀನಾಮೆ ಕೊಡೋ ಪ್ರಶ್ನೆ ಇಲ್ಲ. ಸೊ ಇದನ್ನು ರಾಜಕೀಯ ಬಿಡಬೇಕು. ಅವರು ಏನೋ ಸಜೆಷನ್ ಕೊಡಬೇಕಷ್ಟೇ, ಯಾವಾಗ ಹಿಂಗಾಗಿದೆ ಹಿಂಗೆ ಮಾಡಿ ಅಂತ, ಅದು ಒಳ್ಳೇದು. ಅದು ಸಜೆಷನ್ ಕೊಟ್ಟು.
ಸರ್, ಬೆಳಗಾವಿಯಲ್ಲಿ ಸಿಎಂ ಇದ್ರು ಕೂಡ ಹೋಗ್ಲಿಲ್ಲ ಅನ್ನುವಂಥದ್ದು ಆರೋಪ ಇದೆ.
ಅವ್ರ ಆರೋಪ
ಹೋಮ್ ಮಿನಿಸ್ಟರ್ ಹೋದ್ರಲ್ಲ, ಹೋಮ್ ಮಿನಿಸ್ಟರ್ ಹೋಗಿದ್ದಾರೆ, ನಾವು ಹೋಗಿದ್ದೀವಿ.
ವಿಪಕ್ಷ ನಾಯಕ ಹೋಗಿಲ್ಲ
ಮತ್ತು ಅವರೇ ಇದ್ದು ಅವ್ರು ಯಾರು ಹೋಗಿದ್ದಾರೆ, ಯಾರು ಹೋಗಿಲ್ಲ. ಅಲ್ಲೇ ಕಾಕತಿ ಪೊಲಿಟಿಷಿಯನ್ ಬಂದು ಕೂತ್ರು ಮುಂದೆ ಹೋಗಿಲ್ಲ ಅವರು. ಎಲ್ಲ ನಾಯಕರಿದ್ರು ಕೂಡ ಯಾರೂ ಹೋಗಿಲ್ಲ. ಮತ್ತು ತಮ್ಮ ಜವಾಬ್ದಾರಿ ಏನು ಹೇಳ್ಕೊಳ್ಳಲ್ಲ ಅವರು, ತಮ್ಮ ಜವಾಬ್ದಾರಿ ಕೇಳ್ತಾರೆ.
ಸರ್, ಎಲ್ಲ ಆರೋಪಿಗಳ ಬಂಧನ ಆಗಿದೆ ಅಥವಾ ಇನ್ನೂ?
ಸಂಸತ್ನಲ್ಲಿ ಭದ್ರತಾ ಲೋಪ ಪ್ರಕರಣ ಆದ ಬಳಿಕ
ಗೃಹ ಮಂತ್ರಿನೇ ಅಷ್ಟು ಅವರೇ ಅದಕ್ಕೆ ಸಂಬಂಧಪಟ್ಟವರು, ಅವ್ರು ಹೋಗಿದ್ದಾರೆ.
ಅಲ್ಲ ಸರ್, ಸಂಸತ್ನಲ್ಲಿ ಭದ್ರತಾ ಲೋಪ ಪ್ರಕರಣ ಆದ ಬಳಿಕ ಏನು ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿನ JP Nadda ರಚನೆ ಮಾಡ್ತಾರೆ.
ಆರೋಪಿಗಳು
ಎಲ್ಲ ಒಂದು ಕಡೆ ವಿಷಯವನ್ನು ಡೈವರ್ಟ್ ಮಾಡೋ ಸಂಬಂಧ ಈ ರೀತಿ ಈ ಪ್ರಕರಣವನ್ನು ರಾಷ್ಟ್ರ ಮಟ್ಟಕ್ಕೆ ತೊಗೊಂಡು ಹೋಗ್ತಾ ಇದ್ದಾರೆ.
ಗೊತ್ತಿಲ್ಲ ಅವ್ರು ಏನು ಎದಕ್ಕೆ ಮಾಡಿದಾರಂತ. ಅವ್ರ ಫ್ಯಾಕ್ಟ್ ಫೈಂಡಿಂಗ್ ಏನು ಕೊಡ್ಲಿಕ್ಕಾಗಲ್ಲ, ಯಾಕಂದ್ರೆ ಅವ್ರ ಸಂಸದರೇ ಇಬ್ಬರು ಬಂದಿಲ್ಲ. ಯಾರು ಬಂದಾರ? ಇಲ್ಲೇ ಇದ್ದು ಬಂದಿಲ್ಲ ಇಬ್ಬರು, ಅಂತ ಅವರೇ ಬಂದಿಲ್ಲ.
ಹಾಂ, ಇಲ್ಲವರು
ಇನ್ನು ನಮ್ಗೆ ಕೇಳೋದಂತ ಪ್ರಶ್ನೆ ಇಲ್ಲ. ನಾವೆಲ್ಲರೂ ಹೋಗಿದ್ದೀವಿ.
ಸರ್, ಇನ್ನೂ ಅಲ್ಲ ಸರ್, ಏನು
ಸರ್ ಈಗ
ಆ ಹುಡುಗ ಮತ್ತು ಹುಡುಗಿ,
ಪ್ರಮುಖ ಆರೋಪಿಗಳು ಇನ್ನೂ ಸಿಕ್ಕಿಲ್ಲ, ತಲೆಮರೆಸ್ಕೊಂಡು.
ಇನ್ನೊಂದು ಇಬ್ಬರದಾರ ಅಷ್ಟೇ ಮೇಜರ್, ಅವರು ಮೈನರ್ದಾರ ಅಷ್ಟೇ. ಮೇಜರ್ ಇದ್ದವರೆಲ್ಲ ಅರೆಸ್ಟ್ ಮಾಡಿದ್ದಾರೆ.
ಆ ಹುಡುಗ ಹುಡುಗಿ ರಕ್ಷಣೆ ಕೊಡೋದೇನು ವ್ಯವಸ್ಥೆ?
ಅವ್ರದ್ದೇನು ಪ್ರಶ್ನೆ ಇಲ್ಲ. ಈಗಾಗಲೇ ಅವರು ಪೊಲೀಸ್ ಪ್ರೊಟೆಕ್ಷನ್ನಲ್ಲಿ ಬಂದು ಭೇಟಿಯಾಗಿದ್ದಾರೆ. ಅವ್ರು ಮೇಜರ್ ಅದಾರೆ, ಏನು ಮಾಡ್ಲಿಕ್ಕೆ ಆಗೋಲ್ಲ. ಸೊ ಅದೊಂದು ಡಿಫ್ರೆಂಟ್, ಅದು ಸಪ್ರೇಟ್ ಇಶ್ಯೂ. ಅವ್ರಿಗೆ ಏನು ರಕ್ಷಣೆ ಬೇಕಾದ್ರೆ ಪೊಲೀಸರು ರಕ್ಷಣೆ ಕೊಡ್ತಾರೆ.
ಸರ್, ಕಾಕತಿ ಠಾಣಾ ವ್ಯಾಪ್ತಿಯಲ್ಲಿ ಇಂಥ ಸ್ವಲ್ಪ ದೌರ್ಜನ್ಯಗಳು, ದಬ್ಬಾಳಿಕೆ ನಡೀತಾ ಇದೆ ಅನ್ನುವಂಥದ್ದು ಸರ್. ಬಹುತೇಕ ಪ್ರಕರಣಗಳು ಹೊರಗೆ ಬರ್ತಾ ಇಲ್ಲ, ಇದೊಂದು ಬಂದಿರುವಂಥದ್ದು.
ಯಾವ್ದು ಅದನ್ನೇ ಅವೇರ್ನೆಸ್ ಆಗಬೇಕು, ಸಾರ್ವಜನಿಕರು ಅವರೇ ಅದನ್ನೇ ಬಗೆಹರಿಸ್ಬೇಕು. ಅವಶ್ಯ ಬಿದ್ದರೆ ಪೊಲೀಸರಿಗೆ ತಿಳಿಸ್ಬೇಕು. ಕೆಲವು ಸಾರಿ ಅಲ್ಲೇ ಮುಚ್ಚುವಂಥ ಪ್ರಕರಣಗಳು ಸಾಕಷ್ಟು ಆಗ್ತಾವೆ. ಒಂದೊಂದು ಸಾರಿ ಇಂಥ ಗಂಭೀರ ಪ್ರಕರಣಗಳು ಹೊರಗೆ ಬರ್ತಾವೆ.
ಅಲ್ಲ, ಎಷ್ಟೋ ಬಾರಿ ನಿಮ್ಮ ಹೆಸರು ಹೇಳ್ಕೊಂಡು ಕೂಡ ಅದನ್ನ ಮಿಸ್ಯೂಸ್ ಮಾಡ್ತಾರೆ ಅನ್ನುವಂಥದ್ದು ಕೂಡ ಅಲ್ಲಿ ಗ್ರಾಮಸ್ಥರು ಹೇಳ್ತಾ ಇರುವಂಥದ್ದು ಸರ್. ನಿಮ್ಮ ಗಮನಕ್ಕೆ ಬರಲ್ಲ ಸರ್ ಆ ವಿಚಾರಗಳು?
ಭಾಳಷ್ಟು ಅಲ್ಲೇ ಹೊಂದಾಣಿಕೆ ಮಾಡ್ತಾರೆ. ಭಾಳಷ್ಟು ವಿಷಯಗಳನ್ನು ಅಲ್ಲೇ ಅವ್ರ ಹಿರಿಯರು ಕೂಡಿ ಘಟನೆಗಳನ್ನು ತಮ್ಮ ವ್ಯಾಪ್ತಿಯಲ್ಲಿ ಮುಗಿಸುವಂಥ ಪ್ರಯತ್ನ ಭಾಳಷ್ಟು ಆಗಿದೆ, ಆಗಿಲ್ಲ ಅಂತ ಹೇಳಲಿಕ್ಕಾಗಲ್ಲ, ಭಾಳಷ್ಟು ಆಗಿದೆ. ಆದರೆ ಮುಂದಿನ ದಿನಗಳ ಇಂಥ ಗಂಭೀರ ಪ್ರಕರಣಗಳು ಆಗಬಾರ್ದು ಅಷ್ಟೇ.
ಅಲ್ಲ, ನಿಮ್ಮ ಹೆಸರು ದುರ್ಬಳಕೆ ಮಾಡ್ಕೋತಿದ್ದಾರೆ ಈ ವಿಷಯದಲ್ಲಿ ಅಂತ ಹೇಳಿ.
ಇಲ್ಲ, ನಮ್ಮ ಹೆಸರಿನ ಬಳಕೊಳ್ಳ ಎಲ್ಲ ಕಡೆ ಇದು ಇದ್ದದ. ನಮ್ಮ ಇಲ್ಲಿ ಹತ್ರ ಇಡೀ ದೇಶದಲ್ಲೇ ಎಲ್ಲ ಕಡೆ ಆದಿದ್ದು. ಇಡೀ MLA ಮಂತ್ರಿಗಳ ಹೆಸರು ಹೇಳೇ ಮುಂದೆ ಮಂಗಳಾರತಿಗತೆ ಎಲ್ಲ ಕಡೆ ಹೇಳ್ತಾರೆ. ಎಲ್ಲಿ ಅವ್ರಿಗೆ ಅಪಾಯ ಇದ್ದಾಗ MLA ಹೆಸರು ಹೇಳಿ ಹೇಳ್ತಾರೆ, ಅವ್ರಿಗೆ ಪ್ರಶ್ನೆ ಇಲ್ಲ.
ಅಲ್ಲ, ಅದು ನಿಮ್ಮ ಗಮನಕ್ಕೆ ಬಂದಿದ ಇಲ್ಲ ಅಂತ.
ಕೆಲವು ಬರ್ತಾವೆ, ಕೆಲವು ಬರಲ್ಲ, ಕೆಲವು ಬಂದಿರ್ತಾವ.
ಅಲ್ಲ, ಅಂತ ಪ್ರಕರಣ ನಿಮ್
ಅವ್ರವ ಅಲ್ಲೆಲ್ಲ ಸಣ್ಣ ಪುಟ್ಟ ಜಗಳ ಇರ್ತಾವ. ನಾವು ಅಂತೀವಿ ಮುಗಿದ್ರೆ ಒಳ್ಳೇದಾಯ್ತು, ಯಾಕೆ ಪೊಲೀಸ್ ಅಂತ ನಾವೇ.
ಅಲ್ಲ, ಪೊಲೀಸರಿಗೂ ಕೂಡ ಹೆದರಿಸುವಂಥದ್ದು ಆಗ್ತಾ ಇದೆ ಅಂತ ಕೆಲವೊಂದಿಷ್ಟು ಪುಡಾರಿಗಳಿಂದ ಸರ್.
ಅದ್ರ ಪೊಲೀಸರೇ ಆ್ಯಕ್ಷನ್ ತೊಗೋಬೇಕು, ಅವರೇ ಸ್ಟ್ರಿಕ್ಟಾಗಿ ತೊಗೋಬೇಕು, ಐಡೆಂಟಿಫೈ ಮಾಡ್ಬೇಕು ಯಾರಿದ್ದಾರೆ.
ಅಲ್ಲ, ಅವ್ರು ನಿಮಗೆ ಗೌರವ ಕೊಟ್ಟು ಸುಮ್ಮನೆ ಕೂತಿದ್ದಾರೆ ಅಂತ.
ಇಲ್ಲ, ನಮಗೆ ಗೌರವ ಕೊಡೋ ಪ್ರಶ್ನೆ ಇಲ್ಲ. ಈಗ ಅವ್ರ ತಲೆ ದಂಡ ಹೋಗ್ತೈತೆ.
ಹಾಂ.
ನಾವು ಯಾವಾಗ ಯಾರಿಗೂ ಕೂಡ ಒಂದು ಗಾಡಿ ಮ್ಯಾಗ ಪೋಸ್ಟರ್ ಹಚ್ಚಲಿಕ್ಕೆ ಬಿಡೋಲ್ಲ ನಾವು. ನಮ್ಮ ಪೋಸ್ಟರ್ ಹಚ್ಕೊಂಡು ಅಡ್ಡಾಡು ಕಿತ್ತು ಹಾಕ್ಸ್ತೀವಿ.
ಸರ್, ಹೈಕೋರ್ಟ್ ಏನು ಹೇಳಿದೆ ಅಂತಂದ್ರೆ ಎಲ್ಲಿ ನೋಡ್ತಾ ನಿಂತಿದ್ದಾರೆ ಅವ್ರಿಗೆಲ್ಲವೂ ಕೂಡ ದಂಡ ಕಟ್ಟಬೇಕು, ಅವ್ರ ಕಡೆಯಿಂದ ದಂಡ ವಸೂಲಿ ಮಾಡಬೇಕು. ಯಾಕಂದ್ರೆ ಇಂಥ ಹೀನ ಕೃತ್ಯ ನಡೆದ ನೋಡ್ತಾ ನಿಂತ.
ಅದನ್ನ ಹೇಳಿದ ಸಾರ್ವಜನಿಕ ಅವೇರ್ನೆಸ್ ಆಗಬೇಕು. ಅವರನ್ನ ಸ್ವಲ್ಪ ತಡೆದಿದ್ರೆ ಈ ಘಟನೆ ಆಗ್ತಿರಕ್ಕಿಲ್ಲ.
ಹಾಂ ಹಾಂ
ಯಾಕೆ ತಕ್ಷಣ ಅವೈಲೇಬಲ್ ಆಗೋರು ಸಾರ್ವಜನಿಕರು. ಪೊಲೀಸರು ಬರೋದು ಎಷ್ಟೇ ನೀವು ಅಂದರೆ ವಿಳಂಬ ಆಗೇ ಆಗೋದು. ಅಧಿಕಾರಿಗಳ ವಿಳಂಬು, ರಾಜಕಾರಣಿಗಳಿಗೂ ವಿಳಂಬ ಆಗ್ತದೆ. ಹೀಗಾಗಿ ಅವರು ಅದನ್ನು ಪ್ರಿವೆಂಟ್ ಮಾಡಬೇಕಾಗಿತ್ತು. ಸೊ ಮುಂದಿನ ದಿನಗಳಲ್ಲಿ ಅವೇರ್ನೆಸ್ ನೋಡೋಣ, ಏನು ಸಜೆಷನ್ ಕೊಡ್ತೈತೆ ಹೈಕೋರ್ಟು ಆಯೋಗ, ಅದ್ರ ಮ್ಯಾಗ ಮುಂದಿನ ಕ್ರಮ ಕೈಗೊಳ್ತೀವಿ.
ಸರ್, ಈಗ ರಾಜ್ಯದಲ್ಲಿ ಮತ್ತೆ ಕೋವಿಡ್ ಅಲರ್ಟ್ ಆಗಿರುವಂತದ್ದು, ಜಿಲ್ಲಾಡಳಿತ, ಜಿಲ್ಲಾ ಉಸ್ತುವಾರಿ ಸಚಿವರು ಇದ್ದೀರಿ, ಏನಾದರೂ
ನೋಡೋಣ, ಏನು ಅದ್ರ ಬಗ್ಗೆ ಇನ್ನೂ ಗಂಭೀರತೆ ಏನಿಲ್ಲ ಆ ರೀತಿ, ಆದರೆ ಪ್ರಿಕಾಷನ್ ತೊಗೋಬೇಕಾಗಿದೆ ಅಷ್ಟೇ.
ಅಂದ್ರೆ ಗಡಿ ಭಾಗದಲ್ಲಿ ಅಲರ್ಟ್ ಮಾಡಂತ ಹೇಳಿದ್ದಾರೆ ಸಚಿವರು.
ಮಹಾರಾಷ್ಟ್ರ ಗಡಿ ಬೇರೆ, ಗೋವಾ ಗಡಿ ಇದೆ.
ಮಹಾರಾಷ್ಟ್ರ, ಗೋವಾ ಮೂರು ರಾಜ್ಯದ ಗಡಿ ಇದು.
ಸೊ ಹಂಗಾಗಿ ನೀವೇನಾದ್ರೂ DC ಅವ್ರ ಜೊತೆಗೆ ಡಿಸ್ಕಷನ್ ಮಾಡಿ
ಮೀಟಿಂಗ್ ಮಾಡಲೇಬೇಕು. ಯಾಕಂದರೆ ಪ್ರಿಕಾಷನ್ ತೊಗೊಂಡ್ರೆ ಮುಂದಾಗುವಂಥ ಅನಾಹುತಗಳನ್ನ ತಪ್ಪಿಸ್ಬೋದು. DC ಅವ್ರು ಬಂದ ಮೇಲೆ ಒಂದು ಸಭೆ ಮಾಡಿ
ಇವತ್ತು ನಾಳೆಲ್ಲ ನಿಗಮ ಮಂಡಳಿಗಳು ಫೈನಲ್ ಆಗುತ್ತೆ.
ಈಗ ಸಂತ್ರಸ್ತೆಗೆ
ನೋಡ್ಬೇಕ್ರಿ. ಏನೋ ಡೆಲ್ಲಿಗೆ ಹೋಗಿದ್ದಾರೆ, ಆದರೆ ಒಳ್ಳೇದೇ.
ಹಾಂ.
ಓಕೆ,
ಚೆಕ್ ಕೊಡ್ತೀರಿ ಸರ್ ಸಂತ್ರಸ್ತೆಗೆ?
ಲೋಕಸಭೆಗೆ ಅರ್ಜಿ ಸಲ್ಲಿಸೋದಕ್ಕೆ ದಿನಾಂಕ ನಿಗದಿಯಾಗಿದೆ ಸರ್.
ಹಾಗಿದ್ರೆ ಇನ್ನೊಂದು 2-3 ವೇಟ್ ಮಾಡ್ತೀವಿ. ಸೋಮವಾರ ಕಳಿಸ್ತೀವಿ ಎಲ್ಲ ಕೂಡಿ ಸೋಮವಾರವರೆಗೆ.
ಸಂತ್ರಸ್ತೆಗೆ ಚೆಕ್ ಕೊಡ್ತೀರಿ ಸರ್?
ಯಾವ್ದು
ಚೆಕ್ ಕೊಡ್ತೀರಿ ಸರ್?
ಕುಟುಂಬದಿಂದ ಯಾರು ಸ್ಪರ್ಧೆ ಮಾಡ್ತಾರೆ?
ಹಾಂ
ಕುಟುಂಬದಿಂದ ಯಾರಾದರೂ
ಸರ್, ಮೊನ್ನೆ ಏನಾದರೂ ಲಿಸ್ಟ್ ಬಂತಾ ಸರ್ ಹೆಸರು ಅಂತ
ಕೊಟ್ಟಿದ್ದಾರೆ. ಈಗಾಗಲೇ ಅರ್ಜಿ ಬರ್ತಾ ಇದೆ ಎರಡು ಅಧ್ಯಕ್ಷ ಕಡೆ. ಸೋಮವಾರ ದಿವಸ ಅಂತಿಮಗೊಳಿಸಿ ಕಳಿಸಿ ವ್ಯವಸ್ಥೆ ಮಾಡಿ.
ಗೆಲ್ಲೋ ಅಭ್ಯರ್ಥಿಗೆ ಆದ್ಯತೆ ಕೊಡ್ತಾರೆ ಸರ್.
ನಿಮ್ಮ ಕುಟುಂಬದಿಂದ?
ಗೆಲ್ಲೋ ಅಭ್ಯರ್ಥಿಗೆ.
ಗೆಲ್ಲೋದು ಹೇಳಿದಿಲ್ಲ, ಗೆಲ್ಲೋದು ಮಾತ್ರ.